ಹಾಯ್ ಸ್ನೇಹಿತರೆ, Nodi Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಜೆಪಿ ಇವತ್ತು ಹಿಂದೂ ಹುಲಿ ಎಂದೇ ಫೈರ್ ಬ್ರ್ಯಾಂಡ್ ಆದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ರವರನ್ನ ಕೇಂದ್ರ ಬಿಜೆಪಿ ಹೈಕಮಾಂಡ್ 6 ವರ್ಷ ಉಚ್ಚಾಟನೆಯನ್ನ ಮಾಡಿದೆ. ಶಿಸ್ತಿನ ಹೆಸರುವಾಸಿಯಾಗಿರುವ ಬಿಜೆಪಿ ಪಕ್ಷ ಯತ್ನಾಳ್ರವರು ಪದೇ ಪದೇ ಪಕ್ಷದ ವಿರುದ್ಧವಾದಂತಹ ಹೇಳಿಕೆಯನ್ನ ನೀಡ್ತಿದ್ರು. ಈ ಕುರಿತು ಹೈಕಮಾಂಡ್ಗೆ ರಾಜ್ಯ ಬಿಜೆಪಿ ಪಕ್ಷ ವರದಿಯನ್ನ ಮಾಡಿತ್ತು. ಹೀಗಾಗಿ ದೆಹಲಿ ಹೈಕಮಾಂಡ್ ಯತ್ನಾಳ್ರವರಿಗೆ ಒಂದು ನೋಟಿಸ್ ಸಹ ನೀಡಿತ್ತು. ಯತ್ನಾಳ್ರವರು ಅದಕ್ಕೆ ಸಮರ್ಪಕವಾದ ಉತ್ತರವನ್ನ ನೀಡಿಲ್ಲ ಅಂತಕ್ಕಂತಹ ಒಂದು ಕಾರಣವನ್ನ ನೀಡಿ 6 ವರ್ಷ ಅವರನ್ನ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿ ಆದೇಶವನ್ನ ಹೊರಡಿಸಿದಕ್ಕಂತಹ ಘಟನೆ ಇವತ್ತು ನಡೀತು. ಯತ್ನಾಳ್ ಯಾವಾಗಲೂ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಕ್ಕಂತಹ ಒಂದು ಹೆಸರಿನಿಂದ ಪ್ರಸಿದ್ಧರಾಗಿದ್ರು. ಮುಖ್ಯವಾಗಿ ಯತ್ನಾಳ್ರವರು ಯಡಿಯೂರಪ್ಪ ಹಾಗೂ ವಿಜೇಂದ್ರರವರ ಬಗ್ಗೆ ಪದೇ ಪದೇ ಅವರ ವಿರುದ್ಧವಾಗಿ ಹೇಳಿಕೆಯನ್ನ ನೀಡ್ತಿದ್ದಂಥದ್ದು ಅವರ ಒಂದು ಉಚ್ಚಾಟನೆಗೆ ಮುಳುವಾಯ್ತಾ ಅಂತಕ್ಕಂತಹ ಒಂದು ಪ್ರಶ್ನೆ ಈಗ ಎಲ್ಲರನ್ನೂ ಕಾಡ್ತಾ ಇದೆ. ಅವರ ಉಚ್ಚಾಟನೆಯನ್ನ ಕೆಲವು ರಾಜಕಾರಣಿಗಳು ಸ್ವಾಗತಿಸಿದ್ರೆ ಕೆಲವರು ಪಟಾಕಿಯನ್ನ ಹೊಡೆದು ಸಂಭ್ರಮಿಸುವ ಹಂತಕ್ಕೆ ಇವತ್ತು ಅವರದೇ ಪಕ್ಷದವರು ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಈ ಬಿಜೆಪಿ ಇವರ ಉಚ್ಚಾಟನೆಯಿಂದ ಆದಂತಹ ನಷ್ಟವನ್ನ ಹೇಗೆ ತುಂಬಿಕೊಳ್ಬಹುದು, ಅದನ್ನ ತುಂಬಿಕೊಳ್ಳಕ್ಕೆ ಏನೆಲ್ಲ ಪ್ರಯತ್ನವನ್ನ ಪಡ್ತದೆ ಅನ್ನೋದೇ ಪ್ರಶ್ನೆ ಆಗಿದೆ. ಅಥವಾ ಅವರ ಉಚ್ಚಾಟನೆಯು ಬಿಜೆಪಿಗೆ ಮುಳುವಾಗುತ್ತಾ ಅನ್ನೋದು ಪ್ರಶ್ನೆಯಾಗಿದೆ. ಆದರೂ ಒಬ್ಬ ಎದೆಗಾರಿಕೆಯ ಹೇಳಿಕೆಯನ್ನು ನೀಡುತ್ತಿದ್ದ ಯತ್ನಾಳ್ ಹಿಂದೂ ಹುಲಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ಇವರ ನಡೆಯ ಬಗ್ಗೆ ನಾವೆಲ್ಲರೂ ಕಾದು ನೋಡೋಣ ಅಂತ ಹೇಳ್ತಾ, ಹೀಗೆ ನಮ್ಮ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.